ದೇವೆಗೌಡ, ರೇವಣ್ಣ, ಕುಮಾರಸ್ವಾಮಿ ಫೋಟೋಗೆ ಹಾಲಿನ ಮಳೆಯನ್ನ ಸುರಿಸಲಾಗಿದೆ. ಮೂವರು ನಾಯಕರ ಫೋಟೋಗಳಿಗೆ ಹಾಲನ್ನ ಸುರಿಸಿ ಅಭಿಮಾನಿಗಳು ತಮ್ಮ ಅಭಿಮಾನವನ್ನ ಮೆರೆದಿದ್ದಾರೆ. ಇದು ಮತ್ತೆ ನಡೀತಾ ಇರುವಂತಹ ಮಂಡ್ಯದಲ್ಲಿ ನಡೀತಾ ಇದ್ದಂತಹ Hassan ದಲ್ಲಿ ನಡೆದಿರುವಂತಹ ಘಟನೆ ಇದು. ದೇವೆಗೌಡ, ರೇವಣ್ಣ, ಕುಮಾರಸ್ವಾಮಿ ಅವರ ಫೋಟೋಗೆ ಹಾಲಿನ ಮಳೆಯನ್ನ ಸುರಿಸಿದ್ರು. ಮೂವರು ನಾಯಕರ ಫೋಟೋಗಳಿಗೆ ಹಾಲನ್ನ ಸುರಿದು ಅಭಿಮಾನಿಗಳು ತಮ್ಮ ಅಭಿಮಾನವನ್ನ ವ್ಯಕ್ತಪಡಿಸಿದ್ರು. Arkalgud ವಿಧಾನಸಭಾ ಕ್ಷೇತ್ರದ ಹಳ್ಳಿ ಮೈಸೂರಲ್ಲಿ ಅಭಿಷೇಕ್ ಪ್ರಜ್ವಲ್ ಪ್ರಚಾರವನ್ನ ನಡೆಸ್ತಾ ಇದ್ರು.
ಮತಯಾಚನೆಯನ್ನ ಮಾಡಿ ಲೋಕಸಭಾ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರು ಸ್ಪರ್ಧೆ ಮಾಡಿರ್ತಕ್ಕಂಥ ವಿಷಯ ನಿಮಗೆಲ್ಲ ತಿಳಿದಿದೆ ಅಂತೇಳಿ ನಾನು ಭಾವಿಸಿದ್ದೀನಿ.
ವಾಹನದಲ್ಲಿದ್ದಂತಹ ಮೂವರು ನಾಯಕರ ಫೋಟೋಗೆ ಹಾಲಿನ ಅಭಿಷೇಕದ ಬಳಿಕ ಫೋಟೋಗಳಿಗೆ ಮುತ್ತನ್ನಿಕ್ಕಿದ್ದಾರೆ ಅಭಿಮಾನಿಗಳು. Arkalgud ವಿಧಾನಸಭಾ ಕ್ಷೇತ್ರದ ಹಳ್ಳಿ ಮೈಸೂರಲ್ಲಿ ಅಭಿಷೇಕ ಮಾಡಲಾಯಿತು. ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ಪ್ರಚಾರಕ್ಕಾಗಿ ತಯಾರಿಸಿದಂತಹ ವಿಶೇಷ ವಾಹನದ ಮುಂಭಾಗದಲ್ಲಿ ಇದ್ದಂಥ ಕುಮಾರಸ್ವಾಮಿ, ರೇವಣ್ಣ ಹಾಗೆ ದೇವೇಗೌಡರ ಮೂರು ಜನ ಫೋಟೋಗಳಿಗೆ ಅಲ್ಲಿ ಹಾಲನ್ನು ಸುರಿಯಲಾಯಿತು, ಹಾಲಿನ ಅಭಿಷೇಕವನ್ನ ಮಾಡಲಾಯಿತು.
ಪ್ರಜ್ವಲ್ ರೇವಣ್ಣನವರ ಪರವಾಗಿ ನಾವೆಲ್ಲ ನಿಮ್ಮೆಲ್ಲರಲ್ಲಿಯೂ ಕೂಡ ಮತಯಾಚನೆಯನ್ನ ಮಾಡಲಿಕ್ಕೆ ಬಂದಿದ್ದೀವಿ. ದಯಮಾಡಿ ಸಮ್ಮಿಶ್ರ ಪಕ್ಷಗಳ ಅಭ್ಯರ್ಥಿಯಾಗಿರ್ತಕ್ಕಂತಹ ಪ್ರಜ್ವಲ್ ರೇವಣ್ಣನವರ ಗುರುತಾದ ಹೊರಹೊತ್ತ ಮಹಿಳೆಯ ಗುರುತಿಗೆ ನೀವೆಲ್ಲ ಆಶೀರ್ವಾದವನ್ನು ಮಾಡಿ ಅಂತೇಳಿ ನಿಮ್ಮೆಲ್ಲರಲ್ಲಿಯೂ ಕೂಡ ನಾನು ಕೈಯೊಡ್ಡಿ ಬೇಡ್ತಾ ಇದ್ದೇನೆ, ಮತಭಿಕ್ಷೆಯನ್ನ ಮಾಡ್ತಾ ಇದ್ದೇನೆ.
ನೋಡ್ತಾ ಇದ್ದೀವಿ ನೀವು ದೃಶ್ಯದಲ್ಲಿ ಯಾವ ರೀತಿಯಾಗಿ ಅಲ್ಲಿ ಹಾಲನ್ನು ಹಾಕಲಾಯಿತು ಅಂತ. ಅರಕಲಗೂಡಿನಲ್ಲಿ ನಡೆದಿರುವಂತಹ ಘಟನೆ ಇದು. ವಿಶೇಷವಾದಂತಹ ವಾಹನ ಇತ್ತು. ಆ ವಾಹನದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಕೂಡ ಪ್ರಚಾರ ಕಾರ್ಯವನ್ನು ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತಹ ಅಭಿಮಾನಿಯೊಬ್ಬ ಹಾಲನ್ನ ಸುರಿದಿದ್ದಾನೆ. ಅದು ಜೆ ಡಿ ಎಸ್ನ ತೆನೆ ಹೊತ್ತ ಮಹಿಳೆಯ ಚಿಹ್ನೆ ಆಗಿರ್ಬೋದು ಅಥವಾ ದೇವೇಗೌಡರು, ರೇವಣ್ಣ ಹಾಗೆ ಕುಮಾರಸ್ವಾಮಿ ಮೂರು ಜನರ ಫೋಟೋಗಳಿಗೆ ಹಾಲನ್ನ ಸುರಿದು ತಮ್ಮ ಅಭಿಮಾನವನ್ನ ಮೆರೆದಿದ್ದಾನೆ ಅಭಿಮಾನಿಯೊಬ್ಬ.
ಲೋಕಸಭಾ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರು ಸ್ಪರ್ಧೆ ಮಾಡಿರ್ತಕ್ಕಂಥ ವಿಷಯ ನಿಮಗೆಲ್ಲ ತಿಳಿದಿದೆ ಅಂತೇಳಿ ನಾನು ಭಾವಿಸಿದ್ದೀನಿ.
ತದನಂತರದಲ್ಲಿ ಆ ವಾಹನಕ್ಕೆ ಸುರಿದಂತಹ ಹಾಲಿನೇನಿತ್ತು ಆ ಫೋಟೋಗಳಿಗೆ ಮುತ್ತ ನಿಕ್ಕುವಂತ ಕೆಲಸವನ್ನು ಕೂಡ ಅಭಿಮಾನಿಯೊಬ್ಬ ಮಾಡಿದ್ದಾನೆ.
ಪ್ರಜ್ವಲ್ ರೇವಣ್ಣನವರ ಪರವಾಗಿ ನಾವೆಲ್ಲ ನಿಮ್ಮೆಲ್ಲರಲ್ಲಿಯೂ ಕೂಡ ಮತಯಾಚನೆಯನ್ನ ಮಾಡಲಿಕ್ಕೆ ಬಂದಿದ್ದೀವಿ. ಲೋಕಸಭಾ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರು ಸ್ಪರ್ಧೆ ಮಾಡಿರ್ತಕ್ಕಂಥ ವಿಷಯ ನಿಮಗೆಲ್ಲ ತಿಳಿದಿದೆ ಅಂತೇಳಿ ನಾನು ಭಾವಿಸಿದ್ದೀನಿ. ಪ್ರಜ್ವಲ್ ರೇವಣ್ಣನವರ ಪರವಾಗಿ ನಾವೆಲ್ಲ ನಿಮ್ಮೆಲ್ಲರಲ್ಲಿಯೂ ಕೂಡ ಮತಯಾಚನೆಯನ್ನ ಮಾಡಲಿಕ್ಕೆ ಬಂದಿದ್ದೀವಿ. ದಯಮಾಡಿ ಸಮ್ಮಿಶ್ರ ಪಕ್ಷಗಳ ಅಭ್ಯರ್ಥಿಯಾಗಿರ್ತಕ್ಕಂತಹ ಪ್ರಜ್ವಲ್ ರೇವಣ್ಣನವರ ಗುರುತಾದ ಹೊರಹೊತ್ತ ಮಹಿಳೆಯ ಗುರುತಿಗೆ ನೀವೆಲ್ಲ ಆಶೀರ್ವಾದವನ್ನು ಮಾಡಿ ಅಂತೇಳಿ ನಿಮ್ಮೆಲ್ಲ.